ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಆ, ಅಧ್ಯಾಯ ಎಂಟು ನ್ಯಾಯಾಂಗ ಅಂತ ಹೇಳ್ತೀವಿ. ಈ ಅಧ್ಯಾಯ ಎಂಟು ನ್ಯಾಯಾಂಗದ ಪ್ರಶ್ನೆಗಳ ಮೇಲೆ ಆ, ನಿಮ್ಮ ಹಿಂದಿನ ಅಭ್ಯಾಸ ಪ್ರಶ್ನೆಗಳನ್ನ ಏನು ಮಾಡ್ತಾ ಇದೀನಪ್ಪ ಅಂದ್ರೆ ಇಲ್ಲಿ ಬಿಡಿಸ್ತಿರ್ತೀವಿ. ಈಗಾಗಲೇ ಹಿಂದಿನ ಎಲ್ಲ ಪಾಠಗಳು ಏನಾಗಿದಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವ. ಎಲ್ಲ ವಿಡಿಯೋಗಳು ನಿಮ್ಗೆ ಸೀರಿಯಲ್ ಹಾಕ್ಸ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಗಣಿತ ಮತ್ತು ಆ, ಸಮಾಜ ವಿಜ್ಞಾನ ಎಲ್ಲ ಪಾಠಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ವ್ಯತ್ಯಸ್ತರ ಆಧಾರದ ಮೇಲೆ ಒಂದು ಪ್ರಶ್ನೆ ಇದೆ. ಸರ್ವೋಚ್ಚ ನ್ಯಾಯಾಲಯ ಡ್ಯಾಶ್ ರಂದು ಅಸ್ತಿತ್ವಕ್ಕೆ ಬಂದಿತ್ತು ಅಂತ ಕ್ವಶನ್ಸ್ ಇದೆ. ಇಡೀ ನಮ್ಮ ಭಾರತ ದೇಶದಲ್ಲಿ ಅತ್ಯುನ್ನತ ಶ್ರೇಷ್ಠವಾದ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ ಅಂತ ಕರಿತೀವಿ, ಸುಪ್ರೀಂ ಕೋರ್ಟ್. ಇದು ಜನವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ತರಂದು ಏನಾಗ್ತದಪ್ಪ ಅಂದ್ರೆ ಅಸ್ತಿತ್ವಕ್ಕೆ ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನದ ಮೂವತ್ತೆರಡನೇ ವಿಧಿಯ ಅಡಿಯಲ್ಲಿ ಹೊರಡಿಸಬಹುದಾದ ವಿಶೇಷ ಆಜ್ಞೆಗಳ ಸಂಖ್ಯೆ ಎಷ್ಟು? ಅಂದರೆ ರಿಟ್ಗಳಂತ ಕರಿತೀವಿ. ಇದು ಸಂವಿಧಾನದ ಮೂವತ್ತೆರಡನೇ ವಿಧಿ ಆ ಮೂಲಭೂತ ಹಕ್ಕು ಒಳಗಡೆ ಕಂಡು ಬರ್ತದೆ. ಇದನ್ನ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ. ಈ ಮೂವತ್ತೆರಡನೇ ವಿಧಿಯನ್ನು ಕುರಿತು ಇದು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಇದರಲ್ಲಿ ಐದು ರಿಟ್ಗಳನ್ನ ಏನ್ ಮಾಡ್ಬೋದಪ್ಪ ಅಂದ್ರೆ ಹೊರಡಿಸುವಂತ ಅವಕಾಶ ಇದೆ. ಹೇಬಿಯಸ್ ಕಾರ್ಪಸ್, ಮ್ಯಾಂಡಮಸ್, ಸರ್ಶಿಯೋರರಿ, ಪ್ರೊಹಿಬಿಷನ್ ಅಂತ ಹೇಳಿ ಕರಿತೀವಿ. ಹಾಂ, ನೆಕ್ಸ್ಟ್ ಪ್ರಶ್ನೆ, ಅಪರಾಧ ನ್ಯಾಯಾಲಯವು ಡ್ಯಾಶ್ ರಂದು ಅಸ್ತಿತ್ವಕ್ಕೆ ಆ, ಬಂದಿತ್ತು ಅಂತ ಪ್ರಶ್ನೆ ಇದೆ. ಈ ಅಪರಾಧ ನ್ಯಾಯಾಲಯಗಳು ಅಂತ ಬರ್ತವೆ, ಅಧೀನ ನ್ಯಾಯಾಲಯಗಳು ಅಂತ ಬರ್ತವೆ, ಇನ್ನೂ ಸಾಕಷ್ಟು ಇದಾವೆ. ಹ್ಮ್ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕರಂದು ಇದು ಅಸ್ತಿತ್ವಕ್ಕೆ ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕಂದಾಯ ನ್ಯಾಯಾಲಯಗಳಲ್ಲಿ ಅತಿ ಕೆಳ ಹಂತದ ನ್ಯಾಯಾಲಯವೆಂದರೆ ಡ್ಯಾಶ್ ನ್ಯಾಯಾಲಯ ಅಂತ ಪ್ರಶ್ನೆ ಇದೆ. ಇದು ಆ, ಕಂದಾಯ ಅಂದರೆ ತಾಲೂಕಿನ ಒಳಗಡೆ ಪ್ರತಿಯೊಂದು ತಾಲೂಕು ಒಳಗಡೆ ತಹಶೀಲ್ದಾರ್ ಆಫೀಸ್ ಅಂತ ಇರ್ತವೆ. ಹಾಗಾದ್ರೆ ಅಲ್ಲಿ ತಹಶೀಲ್ದಾರನ್ನೇ ಏನಾಗಿರ್ತಾನಪ್ಪ ಅಂದ್ರೆ ನ್ಯಾಯಾಧೀಶರಾಗಿರ್ತಾರೆ. ಹೀಗಾಗಿ ತಹಶೀಲ್ದಾರ್ ನ್ಯಾಯಾಲಯ ಅಂತೇಳಿ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಲಾಂಗ್ ಪ್ರಶ್ನೆಗಳಿದಾವೆ. ಇವಕ್ಕೂ ನಾನು ಇಲ್ಲಿ ಸೈಡನ್ನು ಇಟ್ಟಿರ್ತೀನಿ. ಇವಕ್ಕೂ ನಾನು ವಿಡಿಯೋ ಪಾಸ್ ಮಾಡಿ ನೀವು ಬರ್ಕೋತ ಬರಬೇಕು. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ ವಿಧಾನ ಮತ್ತು ಅವರ ಅರ್ಹತೆಗಳು ಯಾವುವು ಅಂತ ಪ್ರಶ್ನೆ ಇದೆ. ಆ ಹಾಲಿ ಮುಖ್ಯ ನ್ಯಾಯಾಧೀಶರು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಲ್ಲಿ ಅತ್ಯಂತ ಹಿರಿಯ ನ್ಯಾಯಾಧೀಶರನ್ನ ಮುಂದಿನ ಮುಖ್ಯ ನ್ಯಾಯಾಧೀಶರ ಹುದ್ದೆಗೆ ಶಿಫಾರಸು ಮಾಡ್ತಾರೆ. ಈ ಶಿಫಾರಸಿನ ಮೇರೆಗೆ ರಾಷ್ಟ್ರಾಧ್ಯಕ್ಷರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯ ನ್ಯಾಯಾಧೀಶರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ನೇಮಿಸ್ತಾರೆ. ಹಾಗಾದ್ರೆ ಅವರ ಅರ್ಹತೆಗಳು ಏನಾಗಿರ್ಬೇಕು? ಭಾರತದ ಪ್ರಜೆ ಆಗಿರಬೇಕು, ಹ ಯಾವುದೇ ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ ಐದು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರಬೇಕು, ಅಥವಾ ಯಾವುದೇ ಉಚ್ಚ ನ್ಯಾಯಾಲಯದಲ್ಲಿ ಹತ್ತು ವರ್ಷಗಳ ಕಾಲ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು, ರಾಷ್ಟ್ರಾಧ್ಯಕ್ಷರ ಅಭಿಪ್ರಾಯದಲ್ಲಿ ನ್ಯಾಯ ತಜ್ಞರಾಗಿರಬೇಕು. ಇವಿಷ್ಟು ಅರ್ಹತೆಗಳಿದ್ದಪ್ಪ ಅಂದ್ರೆ ಆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನ ಅಲ್ಲಿ ನೇಮಕವನ್ನ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಉಚ್ಚ ನ್ಯಾಯಾಲಯದ ಅಧಿಕಾರ ಮತ್ತು ಕಾರ್ಯಗಳು ಯಾವುವು ಅಂತ ಪ್ರಶ್ನೆ ಇದೆ. ಉಚ್ಚ ನ್ಯಾಯಾಲಯ ಅಂತಂದಾಗ ಇಲ್ಲಿ ನಮ್ಮದು ಹೈಕೋರ್ಟ್ ಅಂತ ಹೇಳಿ ಕರಿತೀವಿ. ಈ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿ ರಾಜ್ಯಾದ್ಯಂತ ಏನಾಗಿದೆಪ್ಪ ಅಂದ್ರೆ ವಿಸ್ತರಿಸಿದೆ. ವೈವಾಹಿಕ ಸಂಬಂಧಗಳು, ಮರಣ ಪತ್ರ ಹಾಗೂ ನ್ಯಾಯಾಂಗ ನಿಂದನೆ ಈ ವಿಷಯಗಳಿಗೆ ಸಂಬಂಧಿಸಿದ ವಿವಾದಗಳನ್ನು ಇತ್ಯರ್ಥಪಡಿಸುವ ಮೂಲ ಅಧಿಕಾರ ವ್ಯಾಪ್ತಿ ಇದಕ್ಕಿದೆ. ನೆಕ್ಸ್ಟ್, ಅಧೀನ ನ್ಯಾಯಾಲಯಗಳು ನೀಡಿದ ತೀರ್ಪುಗಳ ವಿರುದ್ಧ ಮೇಲ್ಮನವಿಗಳನ್ನು ಸ್ವೀಕರಿಸಿ ಇತ್ಯರ್ಥಪಡಿಸುವ ಅಧಿಕ ಮನವಿ ಅಧಿಕಾರ ವ್ಯಾಪ್ತಿ ಕೂಡ ಈ ಉಚ್ಚ ನ್ಯಾಯಾಲಯಕ್ಕಿದೆ. ಇನ್ನು ಉಚ್ಚ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಬರುವ ಅಧೀನ ನ್ಯಾಯಾಲಯಗಳಲ್ಲಿನ ಮೊಕದ್ದಮೆಗಳನ್ನು ತನ್ನಲ್ಲಿಗೆ ವರ್ಗಾಯಿಸುವಂತೆ ಕೆಲವು ನಿಯಮಗಳನ್ನು ಅಧೀನ ನ್ಯಾಯಾಲಯಗಳು ಪಾಲಿಸುವಂತೆ ಮತ್ತು ಎಲ್ಲ ದಾಖಲೆಗಳನ್ನು ಸಂಗ್ರಹಿಸಿಕೊಳ್ಳುವಂತೆ ನಿರ್ದೇಶನ ನೀಡಿ ಅವುಗಳ ಮೇಲ್ವಿಚಾರಣೆ ಮಾಡುವ ಅಧಿಕಾರ ಕಾರ್ಯವನ್ನು ಹೊಂದಿದೆ. ಇವುಗಳಲ್ಲದೆ ಸಿಬ್ಬಂದಿ ನೇಮಕ ಮತ್ತು ನಿರ್ನ ನಿಯಂತ್ರಣ, ಮೂಲಭೂತ ಹಕ್ಕುಗಳ ರಕ್ಷಣೆ, ವಿವಿಧ ರೀತಿಯ ಸ್ವೀಕರಿಸಿ ನ್ಯಾಯ ಒದಗಿಸುವ ಕಾರ್ಯ ನಿರ್ವಹಿಸುವಂಥ ಕೆಲಸ ಯಾವುದು ಮಾಡ್ತದಪ್ಪ ಅಂದ್ರೆ ಈ ಉಚ್ಚ ನ್ಯಾಯಾಲಯ ಮಾಡ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಇರುವ ಅಧೀನ ನ್ಯಾಯಾಲಯಗಳು ಯಾವುವು ಅಂತ ಪ್ರಶ್ನೆ ಇದೆ. ನೋಡ್ರಿ, ಅಧೀನ ನ್ಯಾಯ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ court of subordinate judges ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ಹೆಚ್ಚುವರಿ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ court of addish additional subordinate judges ಅಂತ ಕರೀತಾರೆ. ನೆಕ್ಸ್ಟ್, ಮುನ್ಸಿಫ್ ನ್ಯಾಯಾಲಯ ಅಂತ ಕರಿತೀವಿ, ಕೋರ್ಟ್ ಆಫ್ ಮುನ್ಸಿಫ್. ಹೆಚ್ಚುವರಿ ಮುನ್ಸಿಫ್ ನ್ಯಾಯಾಲಯ ಇವು ಕೋರ್ಟ್ ಆಫ್ ಅಡಿಷನಲ್ ಮುನ್ಸಿಫ್ ಅಂದರೆ ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಇರುವಂಥ ಇತರೆ ನ್ಯಾಯಾಲಯಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಜನತಾ ನ್ಯಾಯಾಲಯ ಅಥವಾ ಲೋಕ್ ಅದಾಲತ್ ಅಂತ ಕರಿತೀವಿ ಗಳನ್ನು ಸ್ಥಾಪಿಸುವ ಉದ್ದೇಶಗಳನ್ನು ಅವು ಯಾವಾಗ ಅಸ್ತಿತ್ವಕ್ಕೆ ಬಂದವು ಅಂತ ಪ್ರಶ್ನೆ ಇದೆ. ಈ ಜನತಾ ನ್ಯಾಯಾಲಯವು ಒಂದು ನಿರ್ದಿಷ್ಟ ಪ್ರಕರಣದಲ್ಲಿ ಭಾಗಿಯಾದ ಇಬ್ಬರು ವ್ಯಕ್ತಿಗಳ ನಡುವಿನ ವಿವಾದಗಳನ್ನು ರಾಜಿ ಸಂಧಾನ ಮಾಡಿಸುವುದು ಅಥವಾ ಇತ್ಯರ್ಥಪಡಿಸುವ ಉದ್ದೇಶವನ್ನು ಇವು ಹೊಂದಿವೆ. ಹಾಗಾದರೆ ಈ ಜನತಾ ನ್ಯಾಯಾಲಯ ಅಸ್ತಿತ್ವಕ್ಕೆ ಬಂದಿದ್ದು ಜನತಾ ನ್ಯಾಯಾಲಯಗಳು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂದವು. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ನಿಮ್ಗೆ ಈ ಪಾಠಕ್ಕೆ, ನ್ಯಾಯಾಂಗ ಪಾಠಕ್ಕೆ ಸಂಬಂಧಪಟ್ಟಂಥ ಅಭ್ಯಾಸ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದಾನೆ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳಿಗಾಗಿ ಪೇಜ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಪಾಠಗಳು ಕೂಡ ಏನಾಗ್ತವಪ್ಪ ಅಂದ್ರೆ ಭಾಗ ಒಂದು ಅಪ್ಲೋಡ್ ಆಗ್ತಾ ಹೋಗುವೆ, ಭಾಗ ಟು ಕೂಡ ಈಗಾಗಲೇ ಅಪ್ಲೋಡ್ ಆಗಿದ್ದಾವೆ. ಅವಕ್ಕೂ ಕೂಡ ನೀವು ನೆಕ್ಸ್ಟ್ ಅಕ್ಟೋಬರ್ ನಂತರ ಅವಕ್ಕನ್ನ ನೋಡ್ಕೋಬೋದು. ಓಕೆ, ಧನ್ಯವಾದ.